ಸೂರದಿಂದ ಅತಿ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇರುವ ನಿಮಾರಿ ಟೆಕ್ಸ್ಟೈಲ್ ಮಿಲ್ ಅಲ್ಲಿ ಸ್ವಾಗತ ಸುಸ್ವಾಗತ. ಇವತ್ತಿನ ಹೊಸ ವಿಡಿಯೋಲ್ಲಿ ನಾನು ತೋರಿಸ್ತಾ ಇದ್ದೀನಿ three sixty five days running ಅಂತ ಹೇಳ್ಬೋದು printed saree collection. Printed saree collection ಏನಿದೆ ಡೈಲಿ ವೇರ್ಗೋಸ್ಕರ ಪೂರ್ತಿ ಕಂಫರ್ಟೇಬಲ್ ಇರುತ್ತೆ ಮತ್ತೆ ಎನಿ ಟೈಮ್ ಅಂದರೆ ಎನಿ ಸೀಸನ್ ಇದು ನಡೀತಾನೆ ಇರುತ್ತೆ. ಡಬಲ್ ಪ್ರಾಫಿಟ್ ಕೆಲಸ ಅಂತಾನು ಹೇಳ್ಬೋದು.
मैम ये डेली वेयर साड़ी को कर्नाटका साइड में मतलब क्या बोलते होंगे Kannada में?
ಪೂನಂ ಸ್ಯಾರೀಸ್ ಪೂನಂ ಸ್ಯಾರೀಸ್ ಅಂತ ತುಂಬಾ ಫೇಮಸ್ ಇದೆ. ಮತ್ತೆ ಏನಿದೆ ನಿಮಾವರಿ ಸಿಲ್ಕ್ ಮಿಲ್, ಇದು ಆಕ್ಚುಲಿ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದೆ. ನಮ್ದು looms unit, dyeing unit, processing unit ಮತ್ತೆ ಎಲ್ಲ ಸ್ಟಿಚ್ ಯೂನಿಟ್, ಪ್ರತಿಯೊಂದು ಯೂನಿಟ್ ಏನೈತೆ ನಮ್ಮ ಓನ್ ಇರುತ್ತೆ. ಅದಕ್ಕೋಸ್ಕರ ಇದು ಎಲ್ಲ ನಿಮ್ಗೆ ತುಂಬಾ ಚೀಪ್ ರೇಟ್ ಅಲ್ಲಿನೇ ಸಿಗುತ್ತೆ, ಕಡಿಮೆ ಬೆಲೆಯಲ್ಲಿನೇ ಸಿಗುತ್ತೆ. ಈ
मतलब साड़ी का जो धागा होता है वो बनने से लेके पैकिंग होके पहुंचने तक पूरा अपना नेमावरी का प्रोसेस है।
ಎಸ್, ಪ್ರತಿಯೊಂದು ಪ್ರೊಸೆಸ್ ಅಂದ್ರೆ ದಾರ ದಾರ ಮ್ಯಾನುಫ್ಯಾಕ್ಚರಿಂಗ್ ದಿಂದ ಮತ್ತೆ ಪ್ಯಾಕಿಂಗ್ ತನ ಎಲ್ಲ ಪ್ರತಿಯೊಂದು ಯೂನಿಟ್ ನಮ್ಮ ಓನ್ ಇರುತ್ತೆ. ಇದು ಸೇರಿ ನಿಮ್ಗೆ ಅಟ್ಲೀಸ್ಟ್ ಸೆವೆಂಟಿ ಏಯ್ಟ್ ರುಪೀಸಿಂದ ಸ್ಟಾರ್ಟಿಂಗ್ ಆಗುತ್ತೆ. ಸೆವೆಂಟಿ ಏಯ್ಟ್ ರುಪೀಸ್ ಒಳಗೆ ಆ್ಯಕ್ಚುಲಿ ನಿಮ್ಗೆ ವಿತ್ ಬ್ಲೌಸ್ ಪೀಸ್ ಸಿಗೋದಿಲ್ಲ. ಹಂಡ್ರೆಡ್ ಅಪ್ ಸೀರೀಸ್ ಏನಿರ ಸ್ಯಾರೀಸ್ ಏನಿರುತ್ತೆ ಅದ್ರ ಒಳಗೆ ನಿಮ್ಗೆ ವಿತ್ ಬ್ಲೌಸ್ ಪೀಸ್ ಸಿಗುತ್ತೆ. ಅದ್ರ ಡಿಸೈನ್ ನೋಡಿ ಪೂರ್ತಿ ಸೂಪರ್ ಅಂತ ಹೇಳ್ಬೋದು. ಫ್ಯಾಬ್ರಿಕ್ ನೀವು ನೋಡಿ ಗ್ಯಾರಂಟಿಡ್ ಇರುತ್ತೆ, ಆರಾಮಾಗಿ ಮನೆಯಲ್ಲಿ ವಾಶ್ ಮಾಡ್ಬೋದು. ಮತ್ತೆ ಫ್ಲೋರಲ್ ಡಿಸೈನ್, ಗಾರ್ಡನ್ ಪ್ರಿಂಟ್ ಅಂತ ಹೇಳ್ಬೋದು ಇದು ಡಿಸೈನ್ ಇದೆ.
मतलब डिजाइन भी प्यारी है, साथ में बॉर्डर भी पाइपिंग जो आर्को बॉर्डर आता है उस पैटर्न में आने वाली है साड़ी में।
ಎಸ್, ಶರಗ್ ಭಾಗ ಇದು ನೋಡಿ, ಶರಗ್ ಭಾಗನೂ ಸೂಪರ್ ಅಂತ ಇರುತ್ತೆ.
प्रिंट साड़ी में भी पल्लू आ रहा है, क्या बात है।
ಎಸ್, ಬರುತ್ತೆ.
मतलब
ಅಂದ್ರೆ ಏನು ಈ ನಿಮಾವರಿ ಸಿಲ್ಕ್ ಏನಿದೆ ಆಕ್ಚುಲಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, ಅದಕ್ಕೋಸ್ಕರ ಪ್ರತಿ ವಾರ ಹೊಸ ಹೊಸ ಡಿಸೈನ್ಸ್ ಬರುತ್ತಾನೆ ಇರುತ್ತೆ. ಅಂದ್ರೆ ಈ ಕಡೆ ನಿಮ್ಗೆ ಟ್ರೆಂಡಿ ಡಿಸೈನೇ ಸಿಗುತ್ತೆ. ಮತ್ತೆ ಏನೈತೆ ಇದೇ ಡಿಸೈನ್ ನೀವು ಬಿಜಾಪುರ ಹೋಗಿದ್ರೆ ಮತ್ತೆ ಚಿಕ್ಕಪೇಟೆ ಬ್ಯಾಂಗ್ಳೂರು ಹೋಗಿದ್ರೆ at least one month two months later ಇದೇ ಡಿಸೈನ್ ಬರುತ್ತೆ. ಬಟ್ ಈ ಕಡೆ ಲೇಟೆಸ್ಟ್ ಡಿಸೈನೇ ಸಿಗುತ್ತೆ.
हाँ, एक क्वेश्चन मेरा था, जैसे आपने बोला कि ये पूनम साड़ी तीन सौ पैंसठ दिन बिकती है, तो उसका लोग सोचते हैं कि हम लोग साथ में स्टॉक भर के रख लेते हैं, तो क्या एक जैसी डिजाइन तीन सौ पैंसठ दिन चल जाएगी या फिर ट्रेंड के हिसाब से हर महीने अपडेट करते रहना चाहिए उसको?
ಬೇರೆ ಬೇರೆ ಆಕ್ಚುಲಿ ಟ್ರೆಂಡಿ ಟ್ರೆಂಡಿ ಡಿಸೈನೇ ಬರುತ್ತಾನೆ ಇರುತ್ತೆ. ಅದಕ್ಕೋಸ್ಕರ ನಾವು ಹೇಳ್ತೀವಿ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನೋಟಿಫಿಕೇಶನ್ ಡೈಲಿ ಬರುತ್ತೆ, ಅದು ಡೈಲಿ ಡೈಲಿ ಹೊಸ ಅಪ್ಡೇಟ್ ಬರುತ್ತಾನೆ ಇರುತ್ತೆ, ಅದು ಕೂಡ ನೋಡಿ. ಅಂದ್ರೆ ನಿಮ್ದು ವ್ಯಾಪಾರ ಏನೈತೆಲ್ಲ, ನೀವು ಏನ್ ಪರ್ಚೇಸ್ ಮಾಡ್ತೀರಿ, ಎಕಡೆಯಿಂದ ಪರ್ಚೇಸ್ ಮಾಡ್ತೀರಿ, ಅದೇನು ಆಪ್ಷನ್ ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಪ್ಷನ್ ಇದೆ. ಅಂದ್ರೆ ಈ ಕಡೆಯಿಂದ ಏನೈತೆ ತುಂಬಾ ಚೆನ್ನಾಗಿ ಮ್ಯಾನುಫ್ಯಾಕ್ಚರರ್ ಜೊತೆ ಕನೆಕ್ಟ್ ಆಗಿ ನೀವು ಇದು ಎಲ್ಲ ಪರ್ಚೇಸ್ ಮಾಡಿದ್ರೇನು ಚೆನ್ನಾಗಿರುತ್ತೆ. ಯಾಕೆಂದ್ರೆ ಬ್ರ್ಯಾಂಡ್ ಸೀರೀಸ್ ಏನಿರುತ್ತಲ್ಲ, ಬ್ರ್ಯಾಂಡ್ ವಸ್ತುಗಳು ನೀವು ತಗೊಂಡು ವ್ಯಾಪಾರ ಮಾಡಿದ್ರೆ ನಿಮ್ ಬಿಸ್ನೆಸ್ ಕೂಡ ಬ್ರ್ಯಾಂಡ್ ಆಗುತ್ತೆ. ಮತ್ತೆ ಚೀಪ್
मतलब इसमें भी ऐसा है कि वो क्या बोलते हैं, सब्जी फल फ्रूट की तरह की ताजा रखोगे तो ताजा बेच पाओगे, वही चीज होगी।
ಹ್ಮ್ ಮತ್ತೆ ಚೀಪ್ ಚೀಪ್ ರೇಟ್ ಆಗಿ ಚೀಪ್ ಲೋಕಲ್ ಕ್ವಾಲಿಟಿ ಇಟ್ಟಿದ್ರೆ ನಿಮ್ ಬಿಸ್ನೆಸ್ ಕೂಡ ಚೀಪ್ ಆಗೋಗುತ್ತೆ, ಮುಳುಗೋಗುತ್ತೆ.
हाँ, थोड़ा थोड़ा अच्छा डालोगे तो अच्छा चलेगा बिजनेस, सही बात।
ಹಾ, ಬ್ರ್ಯಾಂಡ್ ವಸ್ತು ಏನಿರುತ್ತೆ ಇದ್ರ ಜಾಸ್ತಿ ಅಡ್ವರ್ಟೈಸ್ಮೆಂಟ್ ಮಾಡೋದು ಅವಶ್ಯಕತೆ ಇರೋದಿಲ್ಲ. ತಿಳ್ಕೊರಿ, ನೀವು ಮನೆಯಿಂದ ವ್ಯಾಪಾರ ಮಾಡ್ತೀರಿ ಅಂದ್ರೆ ಫೋಟೋಸ್ ವಾಟ್ಸಪ್ ಮೇಲೆ ಇಡ್ರಿ, ಮತ್ತೆ ಆಜು ಬಾಜುನಾಗ ಯಾರು ಇದ್ದಾರ ಅವ್ರಿಗೆ ಅಡ್ವರ್ಟೈಸ್ಮೆಂಟ್ ಮಾಡಿ, ಈ ರೀತಿಲೇ ಬಿಸ್ನೆಸ್ ನೀವು ಗ್ರೋ ಮಾಡ್ಬೋದು ಕನೆಕ್ಟ್ ಆಗಿ.
वो एक होता है ना माउथ पब्लिसिटी, अगर अच्छा रखोगे तो कोई लेके गया वो चार जन को बताएगा कि वहां पे अच्छा मिलेगा, वही चीज होगी अच्छा रखने पे।
ಅಂದ್ರೆ ನೀವು ಮನೆಯಿಂದ ವ್ಯಾಪಾರ ಮಾಡ್ತೀರಿ, ಏನ್ ನೀವು ಫೇರಿ ಬಿಸ್ನೆಸ್ ಮಾಡ್ತೀರಿ, ಅಂಗಡಿ ಐತೆ, ಇದು ಎಲ್ಲ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು ಮನೆಯಿಂದಾನೆ.
हाँ, ये आपने फेरी वाला बोला जो घूम के बेचते हैं वही ना, तो इसमें अपने किस किस को माल देते हैं?
ಹ್ಮ್
मतलब फेरी वाले को देते हैं, दुकानदार को, शोरूम वाले को, या कोई भी ले सकता है अपने से?
ನಮ್ ಜೊತೆ ಎಷ್ಟೋ ಜನ ಫೇರಿ ಬಿಸ್ನೆಸ್ ಐತೆ, ಹೋಲ್ಸೇಲರ್ ಐತೆ, ರಿಟೇಲರ್ ಐತೆ, ತುಂಬಾ ಜನ ಕನೆಕ್ಟ್ ಆಗಿ ಆರಾಮಾಗಿ ಬಿಸ್ನೆಸ್ ಮಾಡಕತ್ತಾರ. ತುಂಬಾ ಚೆನ್ನಾಗಿ ಲಾಭ ಕೂಡ ಲಾಭ ಕೊಡೋ ಅಂತಹ ಕಲೆಕ್ಷನ್ ನಾನು ತೋರಿಸ್ತಾ ಇದ್ದೀನಿ. ಅಂದ್ರೆ ಖಂಡಿತ ನಿಮ್ ಪ್ರಾಫಿಟ್ ಆಗುತ್ತೆ. ಮತ್ತೆ ಫ್ಯಾಬ್ರಿಕ್ ನೋಡಿ, ಎಸ್ ಸೆಟ್ ಟು ಸೆಟ್ ಸಿಗುತ್ತೆ, ಸಿಂಗಲ್ ಪೀಸ್ ಮಾತ್ರ ಸಿಗೋದಿಲ್ಲ.
और मिलेगा सेट टू सेट,
ಡಿಸೈನ್ ನೀವು ನೋಡಿ, ಡಿಸೈನ್ ಪೂರ್ತಿ ಸೂಪರ್ ಆಗಿರುತ್ತೆ. ಸಿಕ್ಸ್ಟಿ ಸೆವೆಂಟಿ ಫ್ಯಾಬ್ರಿಕ್ ಅಂತ ಹೇಳ್ಬೋದು. ಅಂದ್ರೆ ಈ ಕಡೆ ಮಾರ್ಬಲ್ ಐತೆ, ಟರ್ಕಿ ಫ್ಯಾಬ್ರಿಕ್ ಅಲ್ಲಿ ಐತೆ, ಶಿಫಾನ್ ಅಲ್ಲಿ ಐತೆ. ಅಂದ್ರೆ ಪ್ರತಿ ಸೆಗ್ಮೆಂಟ್ ಬಟ್ಟೆ ನಿಮ್ಗೆ ಅವೈಲೇಬಲ್ ಆಗುತ್ತೆ. ನಮ್ ಕಡೆ ಹೆಚ್ಚಿಗೆ ನಡುವ ನಡುತ್ತಿರುವ ಕಲೆಕ್ಷನ್ ಏನಿದೆ ಪ್ರಿಂಟೆಡ್ ಅಲ್ಲಿ, ಮತ್ತೆ ನೀವು ನೋಡಿ ಡೋಲಾ ಸಿಲ್ಕ್ ಅಲ್ಲಿ ಫ್ಯಾಬ್ರಿಕ್ ಅಲ್ಲಿ, ಮತ್ತೆ ಈಗ ಹೊಸ ಬಂದಿದೈತೆ ಆ ನೀತಾ ಅಂಬಾನಿ ಸ್ಯಾರಿ, ಅದು ಕೂಡ ಅವೈಲೇಬಲ್ ಐತೆ. ಕಾಟನ್ ಸ್ಯಾರೀಸ್ ಐತೆ, ಮತ್ತೆ ಸಿಲ್ಕ್ ಅಲ್ಲಿನೂ ಐತೆ. ಮತ್ತೆ ಡಿಫ್ರೆಂಟ್ different ನೀವು ನೋಡಿ.
मतलब ओल्ड is gold मिलेगा। सोशल मीडिया के हिसाब से जो ट्रेंड में चल रहा है वो मिलेगा, हर तरह की वेराइटीज यहाँ पे अवेलेबल हो जाएगी।
ಎಸ್, ಪ್ರತಿ ಒಂದು ಕಾಟನ್ ಕಾಟನ್ ಸೀರೆ ಒಳಗಡೆ ನೋಡಿ ನೀವು, ಕಾಟನ್ ಸೀರೆ ಒಳಗಡೆ ಡಿಸೈನ್ ನೀವು ನೋಡಿ, ಕಲರ್ ಆಪ್ಷನ್ ಸಿಗುತ್ತೆ, ಡಿಸೈನ್ಸ್ ಆಪ್ಷನ್ ಸಿಗುತ್ತೆ.
बाकी आपको ऐसी वेराइटीज भी देखनी हो तो कमेंट सेक्शन में जरूर बताएं, ताकि इसके लिए प्रॉपर वीडियो लेके आ जाएंगे अपने।
ಎಸ್, ನೀವು ಆನ್ಲೈನ್ ಬಿಸ್ನೆಸ್ ಮಾಡ್ತೀರಿ ಅಂದ್ರೆ ಮೀಶೋ ಐತೆ, ಇನ್ಸ್ಟಾಗ್ರಾಮ್ ಐತೆ. ಅದಕ್ಕೋಸ್ಕರ ಒಂದೇ ಸೀರೆ ಐವತ್ತು ಪೀಸ್, ಮತ್ತೆ ನೂರು ಪೀಸ್, ಎರಡ್ನೂರು ಪೀಸ್, ಮತ್ತೆ ಫೈವ್ ಹಂಡ್ರೆಡ್ ಥೌಸಂಡ್ ಪ್ಲಸ್ ಎಷ್ಟಕ್ಕೆ ಡಿಸೈನಿಂಗ್ ಬೇಕಾಗಿದ್ರೇನು ಅವೈಲೇಬಲ್ ಆಗುತ್ತೆ.
क्वांटिटी जितनी चाहिए एनी टाइम अवेलेबल हो जाएगी।
ಕ್ವಾಂಟಿಟಿ ಒಳಗೆ ಕೂಡ ನಾವು ಡೀಲ್ ಮಾಡ್ತೀವಿ. ಕ್ಯಾಶ್ ಆನ್ ಡೆಲಿವರಿ ಒಂದು ಅವೈಲೇಬಲ್ ಐತೆ. ತಿಳ್ಕೊರಿ, ನೀವು ಮನೆಯಿಂದ ವ್ಯಾಪಾರ ಮಾಡ್ತೀರಿ ಅಂದ್ರೆ ಥರ್ಟಿ ಪರ್ಸೆಂಟ್ ಅಡ್ವಾನ್ಸ್ ಇರುತ್ತೆ. ಆರಾಮಾಗಿ ನೀವು ಕೊಟ್ಟಿದ್ದ ನಂಬರ್ ಐತೆ, ಅದ್ರ ಮೇಲೆ ಮಿಸ್ ಕಾಲ್ ಮಾಡಿ, ಹಾಯ್ ಮಾಡಿ. ನಮ್ಮ ಟೀಮ್ ಖಂಡಿತ ನಿಮ್ಗೆ ಗೈಡೆನ್ಸ್ ಕೊಡ್ತಿದ್ದಾರೆ, ತಿಳ್ಕೊರಿ, ಕೊಡ್ತಾರೆ. ತಿಳ್ಕೊರಿ, ನಿಮ್ ಹೊಸ ಬಿಸ್ನೆಸ್ ಐತೆ ಅಂದ್ರೆ ಹೊಸ ಬಿಸ್ನೆಸ್ ಅಲ್ಲಿ ನೀವು ಯಾವ ರೀತಿಲೇ ಬಿಸ್
स्टेशन से कितनी दूरी पे है अपना ये आउटलेट जो है वो?
ಅಡ್ರೆಸ್ ಪೂರ್ತಿ ತುಂಬಾ ಸಿಂಪಲ್ ಐತೆ. ಸೂರತ್ ಸ್ಟೇಷನ್ ದಿಂದ ಇದು only five minutes walking distance ಐತೆ. ಒಂದು ಸಾವಿರ ಏಳು ಹ್ಮ್ ಒಂದು ಸಾವಿರ ಏಳು, second floor, Legend Textile Market, near Sahara Darwaza.
डेढ़ से दो किलोमीटर। बाकी कोई भी इंक्वायरी हो तो कॉल कर ले।
ಎಸ್
और बाकी इनकी जो डिटेल है कैसे वीडियो कॉल पे आप प्रोवाइड करवाएंगे कि फोटोज, क्या बेस्ट रहेगा?
S photo ರೂಪದಲ್ಲಿ ಸೆಲೆಕ್ಷನ್ ಮಾಡ್ಬೋದು. ಮತ್ತೆ video call, live video call facilities ಕೂಡ ಅವೈಲೇಬಲ್ ಇದೆ. ಇದು ಸೀರೆ ನೋಡಿ ಎಷ್ಟು ಸೂಪರ್ ಸಾಫ್ಟ್ ಅಂತ ಹೇಳ್ಬೋದು. ಬಟ್ಟೆ ಪೂರ್ತಿ ಸಾಫ್ಟ್ ಐತೆ, ಜಾರ್ಜೆಟ್ ಫ್ಯಾಬ್ರಿಕ್ ಅಲ್ಲಿ ಬರುತ್ತೆ. ಇದ್ರ ಜೊತೆಗೆ ಈ ರೀತಿಯಲ್ಲಿ ಸ್ಯಾಟಿನ್ ಪಟ್ಟ ಬರುತ್ತೆ. ಇದರಲ್ಲಿ ಒಂದು ಸಿಲ್ವರ್ ಲೈನ್ ಕೂಡ ಕೊಟ್ಟಿದೆ. ತುಂಬಾ ಫ್ಯಾನ್ಸಿ ಸ್ಯಾರಿ ಅಂತ ಹೇಳ್ಬೋದು. ನಮ್ ಕಡೆ ಕ್ಯಾಟ್ಲಾಗ್ ಸೀರೆ ಒನ್ ಫಿಫ್ಟಿದಿಂದಾನೇ ಸ್ಟಾರ್ಟ್ ಆಗುತ್ತೆ. ಈ ರೀತಿಲಿ ಪ್ರಿಂಟೆಡ್ ಒಳಗ್ ತುಂಬಾ ಟ್ರೆಂಡಿಂಗ್ ಅಂತ ಹೇಳ್ಬೋದು. ಅಂದ್ರೆ ಮನ್ ಮನೆಯಲ್ಲಿ ಶುಭ ಕಾರ್ಯಕ್ರಮ ಐತೆ, ಹೊಸ ಮನಿ ಓಪನಿಂಗ್ ಐತೆ, ಮದುವೆ ಐತೆ, ಮತ್ತೆ ಉಪನಯನ ಐತೆ, ಬೇರೆ ಬೇರೆ ಫಂಕ್ಷನ್ಸ್ಗೋಸ್ಕರ ಗಿಫ್ಟ್ ಪರ್ಪಸ್ಗೋಸ್ಕರನು ಕೊಡ್ಬೋದು.
अरे हाँ, इससे याद आया, किसी को आ, मतलब घर में क्वांटिटी चाहिए हो डेढ़ सौ दो सौ साड़ी तीन सौ साड़ी, कोई यूनिफॉर्म बेस के हिसाब से, फंक्शन के हिसाब से, तो वो भी प्रोवाइड हो जाएगी अपने यहाँ पे।
ಅದು ಕೂಡ ಅವೈಲೇಬಲ್ ಐತೆ. ಯೂನಿಫಾರ್ಮ್ ಸ್ಯಾರಿ ಕೂಡ ನಮ್ ಕಡೆ ಅವೈಲೇಬಲ್ ಐತೆ. ಬಟ್ಟೆ ನೀವು ನೋಡಿ ತುಂಬಾ ಗ್ಯಾರಂಟಿಡ್ ಸೂಪರ್ ಸಾಫ್ಟ್ ಬಟ್ಟೆ ಇರುತ್ತೆ, ಪ್ರಿಂಟೆಡ್ ಸೂಪರ್ ಆಗಿರುತ್ತೆ. ಅಂದ್ರೆ ಟೋಟಲಿ ಲೇಟೆಸ್ಟ್ ಡಿಸೈನ್ ನಾವು ಡೀಲ್ ಮಾಡ್ತೀವಿ. ಈ ರೀತಿಲೇ ಒಂದೇ ವಿಡಿಯೋಲಿ ಎಲ್ಲ ಸ್ಯಾಂಪಲ್ಸ್ ತೋರ್ಸಕ್ ಸಾಧ್ಯ ಇಲ್ಲ. ಕೊಟ್ಟಿದ್ದ ನಂಬರ್ ಮೇಲೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ವಿಡಿಯೋಗೆ ಲೈಕ್ ಮಾಡಿ. ಅಲ್ಲಿವರೆಗೂ ಧನ್ಯವಾದ.